ಸರ್, ಏನಾಗಿತ್ತಿದು?
ಕರೆಂಟ್ ಶಾಕ್ ಹೊಡೆದಿರೋದು ಇದು.
ಎಷ್ಟೊತ್ತಿಗೆ?
ರಾತ್ರಿ ಎಷ್ಟೊತ್ತಿಂದ ಗೊತ್ತಿಲ್ಲ.
ಹಾಂ, ನೀವು ಅವರು ಮೆಸ್ಕಾಂ ಕಚೇರಿಗೆ ನೀವು ತಿಳಿಸಿಲ್ವಾ?
ರಾತ್ರಿ ನಾವು ಕಚೇರಿಗೆ ನೋಡಲೇ ಇಲ್ಲ, ಬೆಳಿಗ್ಗೆ ನೋಡಿರೋದು.
ಬೆಳಿಗ್ಗೆ ನೋಡಿರೋದಾ? ಸಂಜೆ ವಿಷಯ ಗೊತ್ತಾಗಿಲ್ಲ.
ರಾತ್ರಿ ಗೊತ್ತಾಗಿಲ್ಲ. ರಾತ್ರಿ ಕರೆಂಟು ಬಂದು ಹೋಗ್ತಾ ಇತ್ತು. ಅವಾಗ ನಾವು ತಿಳಿಸಿದ್ರೆ ಎಲ್ಲ ಸುಸ್ತಾಗಿದ್ರೆ ಬೆಳಿಗ್ಗೆ ಬಂದು ಸರಿ ಮಾಡ್ತಾರೆ ಅಂದರು.
ಹಾಂ ಹಾಂ ಬೆಳಗ್ಗೆ ನೀವು ವಿಷಯ ತಿಳಿಸಿದ್ರ ಅವರಿಗೆ?
ಇದು ದನದ ವಿಷಯ ಗೊತ್ತಿಲ್ಲ, ಕರೆಂಟ್ ಬಂದು ಹೋಗ್ತಿರೋದು ನಾನು ತಿಳಿಸಿದ್ವಿ ಅಷ್ಟೆ.
ಹಾಂ, ಆಮೇಲೆ ಬೆಳಿಗ್ಗೆ ನೋಡುವಾಗ ಮೂರು ದನಗಳು ಸತ್ತೋಗಿ.
ಸತ್ತೋಗಿದೆ.
ರಾತ್ರಿ ಜನಗಳೆಲ್ಲ ತಿರುಗಾಡ್ತಾ ಇರ್ತಾರೆ ಅಲ್ಲಿ.
ಹಾಂ
ಈ ಥರ ಬಂದು ಈ ಥರ ಎಲ್ಲ ಆದರೆ ಪ್ರಾಣಹಾನಿಯಾಗಿದ್ದರೆ ಯಾರು ಜವಾಬ್ದಾರಿ?
ಹ್ಞೂ
ಈ ಮೆಸ್ಕಾಂ ಕಚೇರಿ ಅಧಿಕಾರಿಗಳು ಇದನ್ನು ಗಮನ ಹರಿಸ್ಕೊಳ್ಬೇಕಿತ್ತು ಮೊದಲೇ.
ಅದೇ ಅದೇ ಅಧಿಕಾರಿಗಳೇ ಅದೇ. ಹೌದು, ಎಚ್ಚೆತ್ಕೊಳ್ಬೇಕು.
ಹಾಂ, ಅವರು ಎಚ್ಚೆತ್ಕೊಳ್ಳದೆ ಇರೋದು ಈಗ ಮೂರು ದನಗಳಾಗಿ ಇದು ಯಾರ್ದು ಅಂತ ಗೊತ್ತಿಲ್ಲ.
ಯಾರು ಜನಗಳು ಯಾರು ಗೊತ್ತ, ಬೆಳ್ಳಾಡಿ ಜನಗಳ ಜನಗಳದ ಗೊತ್ತಾಗ್ತಿಲ್ಲ.
ಹಾಂ ಹಾಂ ಇದಕ್ಕೆ ಜವಾಬ್ದಾರಿ ಈಗ ಯಾರು?
ಮೆಸ್ಕಾಮೇ ನೇರ ಹೊಣೆ ಆಗ್ಬೇಕು.
ಹಾಂ.
ನೋಡ್ತಾ ಇರಿ Vartha sarathi, ಇದು ನಿಮ್ಮಿಂದ ನಿಮಗಾಗಿ.